ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, Swift Dzire ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಕೆ ಜೀರೋ ಫೈವ್.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹದಿನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
Single owner.
Documents running ಇದೆ ಗಾಡಿ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಎಂಥದ್ದು ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
Seventy two thousand.
Tyre condition?
Seventy five to eighty.
Features ಏನು ಗಾಡಿ ಒಳಗಡೆ?
A C, power steering, power steering, power window.
hmm. Power system.
System.
ಹ್ಞೂ ಹ್ಞೂ ಯಾವುದು?
ಎಲ್ಲ ಇದೆ ಸರ್.
ವಿ ಡಿ ಐನಾ?
ಹೌದೌದು, V D.
Diesel variant.
Diesel variant.
Twenty plus ಬರ್ತದಲ್ಲ ಮೈಲೇಜ್ ಗಾಡಿ?
ಹೌದು ಸರ್, ಇಪ್ಪತ್ತ್ಮೂರು ಬರುತ್ತೆ.
ಇಪ್ಪತ್ತ್ಮೂರು ಕೊಡ್ತಾ ಇದೆ.
ಹ್ಮ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನೂ ಇಲ್ಲ ಅಣ್ಣ.
ನೀಟಾಗೈತೆ.
Showroom condition.
ಹ್ಞೂ ಹ್ಞೂ ಲೊಕೇಶನ್ ಸರ್ ಗಾಡಿ ಇರೋದು?
ಕೆಂಗೇರಿ.
ಕೆಂಗೇರಿ, ಬೆಂಗಳೂರಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿದ್ರೆ ಒಳಗಡೆ?
ಮಾಮೂಲಿ ಡೋರ್ ಮ್ಯಾಟ್ ಮ್ಯಾಟ್ಗಳು, ಫ್ಲೋರ್ ಮ್ಯಾಟು.
ಹ್ಞೂ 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 ಮಾಡಿಸಿದ್ರ?
ಅದೆಲ್ಲ ಮಾಡಿಸಿದ್ವಿ. ಹ್ಮ್.
ಕೆಂಗೇರಿ ಅಲ್ಲ?
ಹೌದೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಸರ್, ಅದು ಐದು ಕಾಲು ಹೇಳ್ತೀನಿ.
ಹ್ಞೂ
ಆ, ನಿಮ್ಮ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಐದು ಲಕ್ಷಕ್ಕೆ ಕೊಟ್ಕೊಡ್ತೀನಿ.
ಒಂದು ಐದು ಇಪ್ಪತ್ತೈದು ಹೇಳ್ತಿದ್ದೀರಾ?
ಐದು ಲಕ್ಷಕ್ಕೆ ಕೊಡ್ತೀನಿ ಸರ್.
ಒಂದು ಐದು ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹೌದೌದು.
ಎರಡು ಸಾವಿರದ ಎಷ್ಟು ಮಾಡಲ್ಲ ಗಾಡಿ?
ಹದಿನಾಲ್ಕು.
ಹದಿನಾಲ್ಕು ಮಾಡಲು. ಓನರ್ಶಿಪ್ ಎಷ್ಟು?
ಹ್ಞೂ, ಸಿಂಗಲ್.
ಸಿಂಗಲ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ರನ್ನಿಂಗ್ ರನ್ನಿಂಗ್ ಇದೆ.
ಹ್ಞೂ ಕೆಂಗೇರಿ, ಬೆಂಗಳೂರು.
ಹೌದೌದು.
ಐದು ಲಕ್ಷ ಫೈನಲ್.
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು sir, okay.
Thank you.
Okay.